ಎಂತ ಬೇವರ್ಸಿವ ನಮ್ ದಿವ ಹೆಂಗಳು ಬೇವರ್ಸಿವ. ಎಂತ ಮಿಷಿನ್ ಕೊಟ್ಟಿಕ್ಯ ಜಂಗ್ ಹಿಡ್ದದ್ ಮಿಷಿನು ಇದೆ, ಮಿಷಿನ್ ಇದೆ, ತುಕ್ ಹಿಡ್ದಿದ್ದು, ಟೈರ್ ತಿರ್ಗದಿಲ್ಲ, ಅವನಂಗೆ ಯಾಕೆ ಬಿದ್ದಿದ್ದು? ಅವ ಹೆಂಗಿವ ಅಂದ್ರೆ ಹೆಂಗಿವ ನೋಡು ಮಾತ್ರೆ. ಆ ಟೈರ್ ಇದು ಬಳ್ಳಿತ್ ನೋಡು, ಬಳ್ಳಿದಂಗೆ ಅವ ಹಂಗಿವ ನಮ್ ಸಾವ್ಕಾರ. ಸಾವ್ಕಾರ ನೋಡಿದ್ರಲ್ಲ ನೀವ್ ಹೇಳುರಿ, ಎಂತ ಸಾವ್ಕಾರ ಉಳುವಲ್ ಮಾಡುದು, ಇನ್ನು ಮುಟ್ಟು ಚಡ್ಡಿ ತೀಸ್ಕೊಡ್ಲಾ ಹಂಗೆ ಇದೆ. ಕಚ್ಚಿ ಉಟ್ಕೊ ಬಂದೆ, ಇನ್ನು ಮುಟ್ಟು ಚಡ್ಡಿ ತೀಸ್ಕೊಡೋದಿಲ್ಲ ಅವ. ಯಾಕೆ ಹೇಳು ಅಂತ ಇದು ಇದು ಇವಂದೇನು ನೋಡ್ ನೋಡ್ ಇದೆ. ಮೊನ್ನೆ ಒಬ್ಬ ಕೊಟ್ರು ನೋಡ್. ನಮ್ಮಿದಲ್ಲೆಲ್ಲ ಹೆಂಗ ಬ್ಲೌಸ್ ಹೊಲದು, ಬಣ ಚಡ್ಡಿ ಹೊಲ್ಸೋದು ಇಂಥವಿಲ್ಲ. ಇದ್ಯಾ ಹರ್ಕ್ ಚಡ್ಡಿ ಬತ್ತಿದ್ದು ಅವೇ ಹೊಲ್ಕ ಕೊಡೋದು. ನಮ್ಮಿದ್ರೆಲ್ಲ ಹೆಂಗಲ್ಲ ನಶೀಬ್ ಹೆಂಗೆ ಒಡ್ಕ್ ಒಡ್ಕ್ ನಶೀಬ ನಮ್ದು. ಇದೆ ಇಂಥವೇ ಚಡ್ಡಿ ಬತ್ತಿದ್ದು. ಅಲ್ಲಿ ನಮ್ಮ ಯಾವಾಗ ಬತ್ತೇನೋ ನೋಡ್ಬೇಕು. ಆ ಸಾವ್ಕಾರ ಬಂದಾಗ ಎಟ್ಟು ಬೈಯೋದಿತ್ತ ಬಲ. ನಿಲ್ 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 ನಿಲ್.
ಏ ಕುಳ್ಳ ಪಾರ್ಲೆ ಹೇಳಿದ ಕೆಲಸ ಮಾಡಿದ್ಯಾನ?
ಆ ನಿನ್ ಮಿಷಿನ್ ತಂತಿತ್ತ ಮಸ್ತಿತ್ತು. ಎಲ್ಲಿಂದ? ಅಮೆರಿಕನ್ನಿಂದ ತಂದಿದ್ದೇನೋ?
ಓಲೆ ಜಾಸ್ತಿ ಮಾತಾಡಬೇಡ, ನನ್ನ ಕಡೆ ಕೆಲಸ ಮಾಡವಲ್ಲ ನೀನು. ಹೊಡೆದ ಎಲ್ಲ ಹೊಲ್ದ ನೀನು.
ಅಲ್ಲ, ಟೈರ್ ತಿರ್ತಿದ್ದ ನೋಡ್ ಮಾತ್ರೆ.
ತೀರ್ಸ
ತಿರ್ಸಂದ್ರೆ
ಬಾ, ಕೂತ್ಕೋ ಬಾ.
ಈಗ ನಂಗೇನ್ ತಿರ್ಸ್ಕೊಂಡ್ಬಿಡ್ತೀಯ ಮಾಡೇನೋ ಕುತ್ಕೊಂಬಕ್ಕೆ? ಆ ಕುಳ್ಳೋದಲ್ಲ ಅದು. ನಿಲ್ ನಿಲ್.
ಹೇಳಿದ ಕೆಲಸ ಮಾಡೋಕೆ ಹೋಗಿದ್ಯಪ್ಪ ಅಲ್ಲಿ.
ಹಾ ಹಾ ಏನು?
ಏ ಇಲ್ಲ ಬಾ. ಆ ಕುಟ್ನ ಕೋಸ ಶಾಂತಿ ಚಡ್ಡಿ ಹೊಲೆ ಕೊಟ್ಟಿದ್ದೆ, ಕೊಟ್ಟೆಯಾ?
ಹಾ ನಿನ್ನ ಗಿರಾಕಿ ಎಲ್ಲ ಅಂತವೆ ಅಲ್ಲ, ಚಂದ ಗಿರಾಕಿ ನಿಂದು ನೋಡ್.
ಆಯ್ತಾ?
ಇಂಥವು ಪುಟ್ಯ ಇದ್ಯಾ ಏಲೆ ಕೊಡ್ದವೆ ಒಟ್ಟು.
ಅಲ್ಲ, ಪ್ಲೇಟ್ ಒಳ ಕೊಟ್ಟಿದ್ದ, ಪ್ಲೇಟ್ ಒಳ ಕೊಟ್ಟಿದ್ದ ಅಲ್ಲ, ಜಿಗ್ಜಾಗ್ ಮಾಡಿದ
ಆ ಪ್ಯಾಚ್ ಹುಡು ಕೊಟ್ಟದು. ನಂಗ್ ನಂಗೆ ಏನ್ ಮಾಡೋದಳೆ ಗೊತ್ತಾಗ್ಲ. ಜಗ್ ಜಗಲ್ಲ ಸೈಡ್ ಅನ್ನ ಒಂದು ಹೊಡೆದೆ ಹೊಲ್ಗೆ ಕೊಟ್ಟೆ. ಈ ಬದಿ ನೋಡ್ರಿ ಎಲ್ಲಿ ಕೊಡ್ದು ಬಿದ್ದಿದ್ದು. ಸಾಲಿ ಇದಕ್ಕೆ ಯಾವ ಹೊಲಿಗೆ ಹಾಕೋದು?
ಬಾಕಿ ಎಲ್ಲ ಹೊಲ್ದೆ, ಪಲ್ಕಿ ಗಿಲ್ಕಿ ಎಲ್ಲ ಹೊಲ್ದೆ.
ಹೊಲಿಗೆ ಹಾಕ್ ಕೊಟ್ಟೆ ನೀನು.
ಏ ಅಗೋಗ ಕೊಡ್ಲಿಕ್ಕಿತ್ತು ಯಾಕೆ ಪಲ್ಕಿ ಸತ್ತವ ನೀನು, ಮತ್ತೆ ಯಾರು ಕೊಟ್ಟಿ ಅದು ಕಡೆ
ಗಂಗ ಇದ್ಯಾ? ಓ ಗಂಗಾ ತೆಗದ್ ಬೇಡ ಮಾಡ. ನೋಡ್ ನೋಡ್ ಸತ್ತೋಗರು ಗಂಗವ್ವ ನೋಡು.
ಹೇಗೆ
ನಿಂದೆ ನಿಂದ ಹಪ್ ಮಿಷಿನ್ ಎಲ್ಲಿ ತಂದೆ ನಂಗೆ? ಹಪ್ ಮಿಷಿನ್ ಓಡೋದಿಲ್ಲ, ನಿನ್ ನಂಗೆ ಯಾಕೆ ಬಿದ್ದಿದ್ದು?
ಯಾಕೋ
ಇದ್ಯಾ ಈ ಬಳ್ಳಿ ನೀನು
ನೀನ್ ಗೋಲ್ಡಿನ ಹಾಕೋಕಾಗುದಿಲ್ಲ?
ಮೊಖ ನೋಡು ನಿಂದು, ಅದು ಟೈರ್ ಇದ್ದಂಗಿತ್ತು ಮೊಖ. ನೀನು ಯಾಕೋ ತಿರ್ಸೋದು ತಿರ್ಸೋ ನೀನು ಇವಲ್ಲ ಸೌಕರಲ್ಲ, ತಿರ್ಸ್ ತಿರ್ಸ್ ನೋಡ್ ಬನೆ.
ಹಾಕೋ ತಿರ್ಸೋ, ಸೌಕರ್ಯ ತಿರ್ಸ್ಬೇಕಾ?
ಆ ಪಗಾರ ಇಟ್ಟು ಕೊಡ್ತೇನೆ ನೀನು.
ನಾನು ಪಗಾರ ಕೊಡದೆ ಅಂತಕಿ
ನೂ ನೂರೈವತ್ತು ರೂಪಾಯಿ ಚಡ್ಡಿನೂ ಬರೋದಿಲ್ಲ, ಪಗಾರ ಕೊಡ್ತೆ ಕಣ.
ನಾನು ಕೊಡೋ ಪಗಾರ ಏನ್ ಏನ್ ಮಾಡ್ತಾನೆ ನೀನು?
ನೀ ಎಷ್ಟು ರೂಪಾಯಿ ಪಗಾರ ಕೊಡ್ತೆ?
ಚಡ್ಡಿ ತೆಗೆದು
ನೆಗಿಬೇಡ, ರಾಶಿ ನೆಗಿಬೇಡ, ನೆಗಿತೆ ಬಿಡು, ಮುಂದೆ ಗಾವ್ ಸಾಕ್ತೆ ಬಿಡು ಅವ್ನು ಬಂದ್ಕಣೆ.
ನಿಂದೇನು ಆಗುದಿಲ್ಲ.
ಮಕ್ಕಳಿಗೆ ಹೊಲಿ ಅದು.
ಹುಲಿ ಅಂದ್ರೆ ಏನು ನಾನು ಇದು ಇಂಥ ಚಡ್ಡಿ ಹೆಂಗ್ ಹೊಲದು? ನಿಂಗೆ ಸರಿ, ಇದು ನಿನ್ನ ಮೊಕ್ಕಗಿದ್ದ ಚಡ್ಡಿ, ನನ್ನ ಮೊಕ್ಕಗಿಂತ ಚಡ್ಡಿ ಅಲ್ಲ.
ಮತ್ ನಿನ್ ಮಕ್ಕಳಿಗೆ ಎಂತ ಚಡಿ ಹಾಕ್ತೀನಿ ನೋಡು.
ಅದು ತೆಗುದಿಲ್ಲ, ಅದು ಬೇಡ, ಅದು ತೆಗುದು ಬೇಡ.
ಅದು ಬೇಡ ಬೇಡ,
ಅದು ನಿಂದ ಹಬ್ಬಲ್ಲ
ಹಿಂಡಕೋ.
ಹಿಂಡಿ ಇಕ್ಕದೆ ಅದು.
ಅದು ಹಿಂಡಿಕದೆ.
ನೀ ಹಿಂಡಿ ಹಿಂಡಿ ಹೆಂಗ್ ಮಾಡಿಕ್ಕಿದಬಲ್ಲ?
ಮತ್ ನೀ ಯಾಕೆ ಇಟ್ಟು ಜನ ಪಾಲ್ಕಿ ಪೀಸ್ ಕೊಟ್ಟಿದ್ದು ಏನ್ ಮಾಡ್ತೀನಿ ನೀನು?
ನೀಲಿ ಕಲರ್ ಕಲರ್ ಇದ್ದುದು ಕಪ್ಪಿದೆ ಅಲ್ಲ, ಇದೇ ಬುರ್ನ ತಪ್ಪಿದಿದ್ಲೋ ತೆಗಿಬೇಡದ್ ಮತ್ತೆ. ಯಪ್ಪ ಇದೇನು ಏ ಮತ್ ವಾಸನೆ ತೋರಿಸ್ತೇ ಏನದು? ಒಣ ಮೀನ ಮಾಡೇನು
ಅದು
ಹಿಂಗ್ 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 ವಾಸನೆ ತೋರಿಸ್ತೀಯಾ? ಏ ಪುಸ್ತಕ ಬಿದಿರ್ಲ ಅದು ಸತ್ತಯ. ಏನು ನಾ ಇಟ್ಕೈಲಕ್ಕದು? ನಿನ್ ಮೊಕ್ಕ ನೋಡು, ನೆಲಗಿನ ತಿರ್ಗೋದಿಲ್ಲ. ಬರ್ತೀಯ.
ಸಾವುಕಾರಿಗೆ ಬೈತ್ಯಾ? ಹೋಗ್ಲಿ, ಕಾರ್ ಮೆಣಸಿಲ್ಲ
ಇದೇ ನಮ್ಮನಿದ್ದು ಡ್ಯಾನ್ಸ್ ಮಾಡೋಗಿದೆ ಹಿಂಗ್ ಹಿಡ್ಕೊಂಡೆ.
ಕಾಣ್ತಾ ಯಾರಿಗಾದ್ರು?
ಯಾವ ಶಾಸುರ ಇದು? ಕೌಂಚ ಸುರ ಏನೋ?
ಹುಲಿ ಹುಲಿ ನೋಡು, ಬಾರೋ ಬಾರೋ.
ಹಾ ಹೋಲಿ, ನಿಂಗೆ ಸರಿ ಅದು, ನಂಗೆ ಸರಿ ಇಲ್ಲ. ನಾವು ಕೆಲಸ ಬಿಡ್ತೇವೆ ಆಯ್ತು. ಬಾ ಹೋಗಿ ಬನ್ನಿ ನೋಡ್ ಬನ್ನಿ. ಏ ಅದು ಪೊಲ್ಕಿ ಕೊಟ್ಟಿದ್ಲು ಬೈತೆ ಬೀಳದದು. ಪೊಲ್ಕಿ ಕೊಟ್ಟುದು, ಪೊಲ್ಕಿ ಕೊಟ್ಟದಿಲ್ಲ ಅದೇ ಕಾಲಿಗೆ ಹಾಕಿ ಆ ಮನೆ ಕುಡಿಯೋ ಕಣೆ.
ಯಾರು? ನಾ ಏನ್
ಬೇವರ್ಸಿವ ಇದ್ದಲ್ಲಿ ನಾಲಾಯ್ಕಿವ.
ಏ ಏ
ಅದು ಪೊಲಕಿ ಹೊಲ್ಕ ಕೂಡ ಕೊಟ್ಟದ್ದು, ಇದು ಮನೆ ಹೋಗ ಕಾಲಿಗೆ ಹಾಕ್ಯ. ಈಗೇನ್ ಕೊಡ್ತೆ ಇದಕ್ಕೆ?
ಒಳ್ಳೆ ನಾ
ಅದ್ರ ಪುಲ್ಕಿ ಸಾಯ್ಲಿ ಅವರಪ್ಪನ್ ಚಡ್ಡಿತ್ತು, ಅದೇ ಕೊಡ್ ಬನ್ಯ. ಮಾರುಲಿ ಮಾರುಲಿ ಮಾರುಲಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಹೇ ಹುಡುಗ ಎಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ, ಹೇ ಮಾವ ಎಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ. ಯಪ್ಪ ಅಲ್ರಿ, ನಮ್ಮಪ್ಪನ ಚೊಣ್ಣ ಕೊಟ್ಟಿ ಆ ಟೈಲರ್ ಹನುಮಂತ ಅವನ ಬಾಯ ಮಣ್ಣ ಹಾಕ್ಲಿ, ಅವನೇ ಬರಬಾರ್ದು ಬರ್ಲಿ, ಅವನೇ ಹೆಣ ಎತ್ಲಿ, ಅವನಿಗೆ ಸೃಷ್ಟಿ ರೋಗ ಬಂದು ನೆಕ್ಕೊಂಡು ಹೋಗ್ಲಿ, ಅವನು ಇರೋದು ಒಂದು ಗಂಟೆ ಮುರಿದು ಹೋಗ್ಲಿ. ಇವನು ಅವನು ಅಲ್ರಿ ಕೊಟ್ಟಿ ಒಂದು ವರ್ಷ ಆತ್ರಿ, ಅವನ ಮಾರಿ ಮಣ್ಣು ಬಡಿಲಿ, ಎಲ್ಲಿ ಸತ್ತು ಬಿದ್ದಾನ ಒಂದು ತಿಳಿಬಲ್ದ್ರಿ. ನಮ್ಮಪ್ಪ ನೋಡಿದ್ರೆ ಯವ್ವ ಮಗಳ ಎಲ್ಲೈತಿ ನನ್ನ ಚೊಣ್ಣ ಅಂತಾನ. ಇರೋದು ಒಂದ್ರಿ ಅವನ, ಅದು ಬಿಟ್ರೆ ಬ್ಯಾರೇದ ಹಾಕೊಳಂಗ ಇಲ್ಲ.
ಏನ್ ಮಾಡಾಗೋದಿಲ್ಲ, ಉಗುದ್ರು ಎಳ್ಸ್ಕೊಂಬತ್ತೆ ನೀನು, ಎಳ್ಸ್ಕೊಂಬತ್ತೇನೆ, ಏನ್ ಮಾಡಾಗೋದಿಲ್ಲ.
ಎಲ್ಲ ಹಾ
ಯಾಕೋ
ಏನು ಆಕಳು ಕಣಗಿದ
ಏ ನೀವು ಮಂಗ್ಯಾನಲ್ಲನೆ, ಕೊಳ್ಳ. ಏನ್ ಮಾತಾಡ್ತಿಲ್ಲ ನೀನು?
ಸಾವ್ಕಾರ್ ಚೊಡಿ ಬ್ಯಾರೆದು ಕುಡ್ದಿಕ್ವೆ ಮತ್ತೆ ಇಲ್ಲೇ ಕೌಂಚಿ ಮನ್ ಬೇಕಾಗದು.
ಇವ ಎಲ್ಲದನ ಚೊಣ್ಣ ಇಲ್ಲ, ನಮ್ಮಪ್ಪನ ಚೊಣ್ಣ.
ಸರಿ. ಆ
ಎಲ್ಲ ಬಿಟ್ಕೊಂಡೆ ಬಂದಿದ್ದು.
ಏನಂದಿ ಏನಂದಿ?
ಏನಿಲ್ಲ, ಎಲ್ಲ ಹೊಲ್ದಾಯ್ತಂದೆ.
ಎಲ್ಲ ಒಂದಾಯ್ತು ಮತ್ತೆ ನೀ ಹೊಲ್ದಿಲ್ಲ?
ಹೊಲ್ದನ ಅಲ್ಲ ನೀವ? ನಾ ಅಂಗಡಿ ಮ್ಯಾನೇಜರು.
ನೀ ಅಂದ್ರ ಇವ ಮ್ಯಾನೇಜರ್, ಅವ ಮಾಲೀಕ ಇವ.
ಅವ ಅಲ್ಲವ, ನೀ ಅವನ್ ಕುಡಿ ಕೊಟ್ಟಿದ್ದೆ ಉತ್ತರ?
ಏ ನಿನ್ನ ಮಾರಿ ಮಣ್ಣು ಬಡಿಲಿ.
ಏ
ಏ ನಿಮ್ಮ
ಮಾಲೀಕ ನಾನು, ಹೊಲ್ದವ ಇವ.
ಹೊಲವ ನಿಮ್ಮವನಲ್ಲ.
ಇವ್ರಿಬ್ರು ಇವ್ರಿಬ್ರು ಮಧ್ಯನ ಜಿದ್ದ ಜಿದ್ದಿ ಐತ್ ನೋಡ್ರಿ.
ಏನು?
ಏ ಕರೆ ಹೇಳಕತ್ತಿ, ನಮ್ಮಪ್ಪನ ಚೊಣ್ಣ ಹೊಲ್ದಾನ ಯಾವನ?
ಆ ಸೊಣ್ಣವನು ಯಾರಂದ್ರೆ ನಂಗೆ ಕಾಲರ್ ಮುಟ್ಟದಳು ಇದೆ ಬೇಕೇಳ, ನೀ ಬತ್ತೇಳ ನಂಗೆ ಗೋಣಿಗೆ ಹಾಕಿಕ್ಕೆ ಅವನೇ.
ಅಂದ್ರ ನೀ ಹೊಲ್ದಿಲ್ಲ.
ನಾವು ಅವನಲ್ಲ, ನಾ ಮ್ಯಾನೇಜರು.
ಕರೆ ಹೇಳೋ ಕುಳ್ಳ, ಇಲ್ಲಂದ್ರ ಹಾಕೊಂಡ್ ಎಲಕ್ಕ ಕ್ಷಣದ ಬಿಡ್ತೀನಿ ನಿನ್ನ.
ಸಣ್ಣದೇನದು? ಏನ್ ಸಣ್ಣದು?
ಅಯ್ಯ ನೀವು ಏ
ಏ ಇದೇನ್ ಮಾಡ್ತಾ ಇರ್ತಿದ್ದೋ? ಕೆಲ್ಸ ಆಯ್ತಿದ್ದು ಇದು.
ಯಾರು ಯಾರು ಚೊಣ್ಣ? ಯಾರ ಹೊಲ್ದಿರೋದ್ ನಮ್ಮಪ್ಪನ ಚೊಣ್ಣ?
ಇವು ಹಿಂಗೆಲ್ಲ ಓಡಾತಂಗಿದು.
ತಂದು ತೋರ್ಸ್ರಿ, ಇಲ್ಲಂದ್ರ ನಿಮ್ದು ಹೆಣ ಎತ್ತು ಬಿಡ್ತೀನಿ. ಇಲ್ಲ ನಾನು ಇಬ್ರದ್ದು.
ಹೆಣ ಏನೆತ್ತದು?
ಏ
ಏಳು ಮಂದಿದೇನಿಲ್ಲ, ಇಲ್ಲ ಹೊಯ್ಸೋ ನಿಂಗೆ.
ಏನಂದಿ?
ಹಾ
ಇಲ್ಲ ಹಾಕ್ ಗುಂಡಿಗೆ ಹಾಕ ಮುಚ್ಚಿ ಬಿಡ್ತೀನಿ ನಾನು.
ಹೆಣ ಹೆಣ ಹೋಗ್ತದಂತೆ.
ಹೆಣ
ಇದ್ಯಾ ನಿಮ್ಮಪ್ಪನ್ ತಂತು ನಾ ಚಾಡತ್ತೆ.
ಎಲ್ಲೈತ ನಮ್ಮಪ್ಪನ ಚೊಣ್ಣ?
ಹೌದೇನೆ? ಎರಡ್ ದಿನ ಹಾಕಿದ? ಓ
ಯಾವ ಯಾವ ಕಾಯಿ ಮಡಿಗೆ ಹಾಕಿದ್ದು? ಹೋದ್ ಹೋದ್ ನಾನು
ಕಾಯಿ ಮಡಿಕೆ ಹತ್ತದಲ್ಲ ಅದು.
ಏ
ಅವರಪ್ಪ ಏನ್ ಮಾಡ್ದಾಳು?
ಏನ್ ಮಡಿಗೆ
ಅವರ ಅಪ್ಪಂದ ಅಪ್ಪ ಏನ್ ಮಾಡ್ದಾಳು? ಇವನಿಗೆ ಚಡ್ಡಿ ಎಲ್ಲ ತಿಸ್ಕೊಡು ನಾವು ಅಜ್ಜಿ ಹತ್ತಿದ್ದಲ್ಲ, ಆರು ವರ್ಷಕ್ಕೆ ತಿಸ್ಕೊಟ್ಟದ್ದು ದೊಡ್ಡ ಚಡ್ಡಿ. ಹನ್ನೆರಡು ವರ್ಷ ಮುಟ್ಟ ಹಾಕ್ದ, ಹದಿನೆಂಟು ವರ್ಷ ಮುಟ್ಟ ಹಾಕ್ದ, ನಾನು ಹತ್ತು ವರ್ಷಕ್ಕೆ ಹಿಂಗಾಗಿದ್ದು.
ಏ ಕೊಳ್ಳ ನನ್ನ ಮಗನ,
ಅದ್ ಕಲರ್ ನೋಡು. ಏ ನಾ ಬರೋದಿಲ್ಲ ಮರೆ, ಅದು ನೋಡ್ತಿದ್ರೆ ಸುಸ್ತಾಗ್ತದ.
ಇಲ್ಲ ಬಂದ್ರೆ ಸಾಯೋ.
ಏ ಅದೇನು?
ಇಲ್ಲ ಬಾ ಇಲ್ಲಿ, ಇಲ್ಲ ಬಾರೋ, ಇಲ್ಲ ಬಾ.
ಹಾ ಬತ್ತೆ ಬತ್ತೆ.
ಯಾವನ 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 ಇದನ್ನು ಹೊಲ್ದನ ಯಾವನಿದು? ಏ ನಮ್ಮಪ್ಪನ ಚೊಣ್ಣ ಏನ್ ಅನ್ಕೊಂಡಿರೋ? ನಮ್ಮಪ್ಪನ ಪೂರ ಹೊರಗ ಬರ್ಬೇಕೇನ?
ನಾ ಏನ್ ಮಾಡಾಗಲ್ಲ ನಿಮ್ಮ ಅಪ್ಪಂದದು.
ಹೊಲ್ದನೋ?
ನಾವಲ್ಲಿಲ್ಲ, ಹೊಲ್ದವನು.
ಏ ಕರೆ ಹೇಳಬೇಕು, ಹೊಲ್ದನ ಯಾವನ ಇದನ್ನ?
ಏ ನಿಜ ಇಲ್ಲ ನಿಜ, ಕಾಲಾರು ಮುಡ್ತಿದ್ದಾಳೆ ನಂಗೆ. ನಿಜ ತಯಾರಿ ತಿರ್ಗೋದಿಲ್ಲ ನನ್ ಕಾಲಿಗೆ. ಅವನೇ ಅವನವ ನೀ ನೋಡ್ರೆ ಗೊತ್ತಾಗ್ತಿಲ್ಲ.
ಅವನಿಗೆ ಗೊತ್ತಾಗದ ಇಲ್ಲಂತಲೋ. ಇದು ನೀ ಹೊಲ್ದಿದ್ದ ನಮ್ಮಪ್ಪನ ಚೊಣ್ಣ?
ನಾನು ಹೊಲ್ದಿದ್ದಲ್ಲ, ಹೊಲ್ದಿದ್ದವನು.
ಏ ಕಳ್ಳ ಹೇಳೋ. ಏ ನಂಗೆ ನೋಡಬತ್ತೆ ನೀನು.
ಏ ಏ ಏ ಇಲ್ಲಿ ಬರ್ರ, ಇಲ್ಲಿ ಬಾ.
ಹಾ ಏನು
ಒಳಗ್
ನೋಡು ಹೆಂಗಿತ್ತು ಬಾವುಟ, ಹಿಂಗ್ ಹಿಂಗೆಲ್ಲ ಮಾಡ್ತಿದ್ದು. ಅದ್ ರೈಲ್ವೆ ಸ್ಟೇಷನ್ ಬಾವುಟ ಈಗ ನಮ್ಗೆ
ನಮ್ಮಪ್ಪ ಬಂದು ಕೇಳಿದ್ರ ನಾ ಏನ್ ಅನ್ಬೇಕು ಇದ್ರ ಬಗ್ಗೆ? ಆ ಏ ನೀನ್ ಯಾವ ಸೀಮೆ ಟೈಲರ್?
ಅದು ಅದಕ್ಕೆ ಪ್ಯಾಚ್ ಹೊಡೆಯಕ ಇಲ್ಲ ಇಲ್ಲಿ, ಅದಕ್ಕೆ ಪ್ಯಾಚ್ ಹೊಡೆಯಕ್ಕೆ ಆಗಂಗಿಲ್ಲ ನೋಡಿ ಇಲ್ಲಿ ಹೇಗಾಗೈತಿ.
ಯಾ ಹಾಗಂಗಿಲ್ಲ.
ಅದಕ್ಕೆ ಜಿಗ್ಜಾಗ ಮಾಡ್ಬೇಕು.
ಜಿಗ್ಜಗ ನಿಂಬಾಗ ಕುಣಿತ ಹಿಂಗ್ ಹಿಂಗ್ ಮಾಡ್ತಾರೆ.
ಜಿಗ ಜಿಗ ಜಾಗಬ್ಬ ಇದಕ್ಕೂ ಮಾಡ್ತಾರ?
ಹಾ ನಿಮ್ಮಪ್ಪ ಕುಣಿತ ಡಿಜೆ
ಜಿಗ್ಜಾಗ ಮಾಡ್ಬೇಕು.
ಆ,
ತೂತು ಬಿದ್ರೆ ಮತ್ತೆ ಯಾರು ಹೊಲಿತಾರೆ?
ಅಂದ್ರ ನಿಮ್ ಕಡೆ ಅಂಡರ್ವೇರಿಗೂ ಜಿಗ್ ಜಾಗ್ ಮಾಡ್ತೀರೇನ್?
ಮತ್ತೆ ನಿಮ್ದು ಹಳೇದು ಏನಾದ್ರು ಇದ್ರು ಕೊಡು, ಹಳೇದು ಏನಾದ್ರು ಇದ್ರು ಕೊಡು.
ಅವು ಏನು ಮಾಡ್ತೀಯ? ಅವು ಬಿಟ್ರೆ ಏನು ಮಾಡ್ತೀಯ?
ಏನಂದಿ?
ಹಿಂಗೆ ಎಲ್ಲ ಮಸ್ತ್ ಮಸ್ತ್ ಮಾಡ್ತೀಯ, ಎಲ್ಲ ನಮ್ಮನೆ ಹೊಲಿತೆ ಅಂದೆ.
ಏ ಇದನ್ನ ಬರಬ್ಬರಿ ಮಾಡ್ಕೊಟ್ರ ಬದುಕ್ತೀರ ನೀವು, ಇಲ್ಲ ಅಂದ್ರ ನಿನ್ನ ಇಲ್ಲ ಗುಂಡಿ ತೋಡು ಹೂದ್ ಬಿಡ್ತೀನಿ ನಿನ್ನ.
ಹಾ, ಯಾರು ಉಂಡಿ ತೋಡೋದು? ಏನ್ ಮಾಡ್ಬನೆ?
ಗುಂಡಿ ತೋಡ್ತಿದಂತೆ.
ಇದ್ರಲ್ಲೇ ಮುಚ್ಚಾಕ್ಬನೆ.
ಯಾರನ್ನ?
ಏ ನಿಂಗಲ್ಲ, ಇದಕ್ಕೆ ಮಿಷಿನ್ ಮುಚ್ಚು.
ನನ್ನ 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 ಲಂಗದೊಳಗ ಮುಚ್ಚಾಕ್ಬಿಡ್ತೀನಿ ಮಗನ ನಿನ್ನ.
ಯಾರು ಬೇಡ, ಅದಾದ ಮುಚ್ಚ ಬತ್ತೆ ಬಿದ್ದೆ ಒಂದೇ ಕಾಲಲ್ಲಿ ನಿಂತ್ಯ. ಎಟ್ಟೊತ್ತಿ ಬರ್ಲಿ ಎಟ್ಟೊತ್ತಿ ಬರ್ಲಿ ಹಿಂಗೆ ಮಾಡ್ತೇವ ಮಾತ್ರ ಹಿಂಗ್ ಮಾಡ್ತೇವ, ಮತ್ ಮತ್ತೆ ಬಿಡ್ತೇವ, ಮತ್ತೆ ಗೋಪಡ.
ಅಂದ್ರ ಹವ ಬರೋದಿರ್ಲೇ, ಹವ ಏನು ಹೊಲ್ದಿಲ್ಲ ನಮ್ಮಪ್ಪನ್ ಚೋಣ ಹೊಲ್ದಿರೋರು ನೀವಿಬ್ರಿದ್ರಲ್ಲ, ನಿಮ್ಮನ್ನ ಯಾಕ ಮುಚ್ಚುತ್ತೀನಿ ಅದ್ರೊಳಗ?
ಆ ನಾವ್ ಇಟ್ ಕಿಂಚಟಿಗೆ ನಾವ್ ಏಳು ಮಂದಿ ಹೊಲಿತಾರ. ಇವನು ನಾನು ಇವನಿಗೆ ನಂಗೇನೆ ಬಿಡ.
ಏ
ನಾ ಹೊಲ ಬಂದವನೇ, ಸುಳ್ಳು ಹೇಳದ್ ನಂಗೆ.
ನೀ ಸುಮ್ಮನ ಬಂದಿ
ಆ ನೀವು ಹೊಲ ಬಂದವನು ನಾನು.
ಅಂದ್ರ ಇವನ್ ಜೊತೆ ನೀನು ಏನು ಮಾಡಂಗಿಲ್ಲ ಉದ್ಯೋಗ.
ಏನಿಲ್ಲ, ನಾ ಇವ ಯಾರು ನಂಗೆ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಇವ ಯಾರು ಗೊತ್ತಿಲ್ಲ? ಅಯ್ಯೋ ನಿನ್ನ ಅವ ನಿನ್ನ ಯಾರು ಗೊತ್ತಿಲ್ಲ ಅಂತಲೋ ಪಾಪ.
ನನ್ಗೆ ಊಟ ಬಿಟ್ಟೆ.
ಇಲ್ಲ ಬಿಡಿಲ್ಲ, ನೀ
ಈಗ ನನಗೇನೆ ತಿರ್ಗದಿಲ್ಲ, ಇಂದು ಒಂದೇ ಹೊಡೆದಿದ್ದು.
ಇಲ್ಲ ಇಲ್ಲ ಬಾ,
ಹಾ ಏ ಓಕೆ, ಏನ್ ಮಾಡ ಮಾಡ ನಂಗೆ ಸಾಯಲಿದು ಹೊಡ್ಸ್ಕೊತಿದ ಬಲ.
ಏ ಇಲ್ಲಿ ಬಾರೋ, ಏ ಇಲ್ಲಿ ಬಾರೋ, ಇಲ್ಲ ಬಾರೋ.
ಹಾ ಏ ಏನ್ ಮಾಡ್ತೀಯ?
ಎಲ್ಲಿ ಅಂದ್ರೆ ಎಲ್ಲೆಲ್ಲಿ ಬಂದು ತಾಗುತ್ತೋ ನಿನ್ನ ತಲಿ.
ಯಾ ಇವ್ನಿಗೇನ್ ಖುಷಿ ನೋಡ್, ರಾತ್ರಿ ಮಲ್ಗೋದಿಲ್ಲ ನೀವು. ಗೊತ್ತಾಯ್ತು ಯಾವ ಏ ಏ ಏ ಮಾಡ್ದಾಗೆ ಗೊತ್ತಾಯ್ತು ರಾತ್ರಿ ಮಲ್ಗೋದಿಲ್ಲ ನಾಳೆ.
ಅವಾಗ ಹೆಂಗಾಗೈತ್ ಗೊತ್ತೇನು?
ಹಾ
ಅವನ ತಲಿನ ಅಲ್ಲಿ ಹೋತು ನಾರ ಬಂದಿದ್ರೆ ಹೆಂಗ್ ಇರ್ತಿತ್ತು ಅನ್ಸ್ಬಿಟ್ಟೈತ ಅವನ್ಗ.
ಹಾ ಹಂಗಾಯ್ತು.
ಇಲ್ಲ ಬಾ ಇಲ್ಲಿ, ನೀನ್ ಬಾ.
ಹಾ ನೀ ನನ್ ಕರಿ ಬಿಡ, ನಾ ಯಾರು ನೀ ಯಾರು?
ಯಾಕ?
ಇದೆ ಇವನಿ ಕರಿ.
ಏ ಹಂಗಲ್ಲ, ಬಾರ ಇಲ್ಲಿ.
ಹಾ ಹೇಳು ನೀ.
ಅವ ನಮ್ಮ ಸಾವ್ಕಾರರು ಏಟ್ ಕೊಡ್ತಾನ ರೊಕ್ಕ ನಿನಗ?
ಹಾ ನಂಗೆ ನಂಗೆ ಯಾಕೆ ರೊಕ್ಕ ಕೊಡುವ?
ಹ
ನಾ ಯಾರು ಅವ ಯಾರು?
ಅಂದ್ರ ಅಂದ್ರ ನೀ ಯಾರು ಅವನ್ ಜೊತೆ ಸುಮ್ಮನೆ ಬಂದಿ?
ಸುಮ್ಮನೆ ಬಂದವನಲ್ಲ, ನನ್ನೊಂದ್ ಚಡ್ಡಿ ಇತ್ತು, ಹೊಲ ಬಂದೆ.
ನಿಂದು ಒಂದ್ ಚಡ್ಡಿ
ನಿಮ್ಮ ಅಪ್ಪನ ಚಡ್ಡಿ ನೋಡುದೇ ತಡ, ನಾ ಹೊಲ ಹೊಲಕ್ಕೆ ಕೊಡು ನನಗೆ.
ಅಂದ್ರ ಇವನ ಆ ಸೆಮಿ ಟೈಲರ್ ಇದ್ದಾನಿವ,
ಹಾ ನಿಮ್ಮ ಅಪ್ಪನ ಚಡ್ಡಿ ಪಕ್ಕೆ ಅದನ್ನ ನೋಡ್ಕೊಂಡು ನಮ್ದೇ ಬಾವುಲಿ ಬೀಳುದು, ಅದಕ್ಕೆ ನಾ ಮತ್ತೆ ಕೊಡಕ್ ಹೋಗ್ಲ.
ಕೊಡಕ್ ಹೋಗಿಲ್ಲ.
ಅಲ್ಲ ಅದ್ಯಾಕೆ ಹೋದ್ರ ಗನಾಬಲ ಹೇಳಿ.
ಅದು ಬರಬ್ಬರಿ ಮಾಡಿ ನೀನು.
ಹಾ
ಆದ್ರೂ ಇವನ್ ಯಾವ ಊರಿಂದ ಎಳ್ಕೊಂಡು ಬಂದ್ರ ಇವನ ಇವನ್ನ ಯಾವ ಬದಿಗೆ?
ಯಾರಿಗೆ? ನಿನಗೆ ಇಪ್ಪತ್ತಿಗೆ ಮೀನ್ ಮಾರ್ಕೆಟ್ ಬದಿ ಅಲ್ಲೇ ಮೀನ್ ಮಾರ್ಕೆಟ್ ಅಲ್ಲಿ ಬಿತ್ತಿದ್ದೆ, ಎಕ್ಕ ಬಂದೆ.
ಏ ಅವನ್ ಅವ ಅಂತಾನ, ಅವ ನಾನು ನಿಮ್ ಓನರ್ ಇದ್ದಾನು.
ಆ ಹೆಂಗ್ ಓನರ್ ಅಲ್ವೇ?
ಹ
ಓ ಯಾರು ಗೊತ್ತಿಲ್ಲ, ಮೀನ್ ಮಾರ್ಕೆಟ್ ಅಲ್ಲಿ ಒಳನವ. ಅವ ಈ ಮಿಷಿನ್ ಯಾಕೆ ತಂದಿದ್ದು?
ಏ
ಈ ಮಿಷಿನ್ ಯಾರ್ದು?
ನೀವೊಂದು ಯೋಚನೆ ಮಾಡು, ಇದು ಯಾರ್ದಿದ್ದ?
ಇದು ಗುಜ್ರಿ ಏಟು ರೂಪಾಯಿ ಕೊಟ್ಟದ್ದು. ತಕ ಬಂತ ನೀವು ಮಾಡ್ಬಿಡ್ತೀವಿದ್ಯಾ? ಅವ ಹೆಂಗ್ ಸರ್ಕೊಂಡು ಬಿಡು ನಮಗೆ.
ಏ ನೀ ಎಂತವನಿದೀಯೋ ಮಾರಯ್ಯ ಅಂದ್ರ
ನೋಡ್ ಹೆಂಗ್ ಹೆಂಗ್ ಬೆದರ್ತೆ ಬಿದ್ಯಾ ನಿಂಗ್ ನೋಡ್ಕೊಂಡೆ. ಹಾ ಏನು ಓ ಸಣ್ಣ ಕೂಸ ಮತ್ತೆ ಮುಂದೆ ಬರ್ಬೇಡ.
ಬಿಡ ಪಾಪ, ಸಣ್ಣ ಕೂಸೈತದು ಪಾಪ, ಕೂಸದು ಕೂಸದು. ಏ ಅಂದ್ರ ಸಣ್ಣ ಕೂಸೈತದ ಪಾಪ
ಸಣ್ಣ ಕೂಸ ಅದು.
ಹಾ
ಅದು ಪಾಪ, ಅದಕ್ಕೆ ಏನು ತಿಳಿಯಂಗಿಲ್ಲ.
ಏ ನಂಗೇನ್ ಗೊತ್ತಿತ್ತು? ನೀ ಅಪ್ಲ ಹುಡ್ಕಂದ್ರೆ ಅಪ್ಲ ಹುಡ್ಕಂತ ಬಿದ್ದೆ ನಾನು.
ಏ ನೀನು ಟೈಲರ್ ಹೌದು
ಏನಿಲ್ಲ, ಇವ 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 ಆಯ್ತು ತಗೊಂಬೇಕಾ ನಿಂದು? ನೀನ್ ಮಾತಾಡ್ತ್ಯಾ?
ಅಲ್ಲ, ಒಂದ್ ಕೆಲ್ಸ ಮಾಡು, ನೀ ನೀ ಟೈಲರ್ ಕಲ್ತಿ ನೀನು?
ಯಾರು ಕಲಿಲ್ಲ, ಆಳ್ತಿ ತಗೊಂಡ್ ನೋಡ್ತಾ ಇದ್ರೆ ಹಿಂಗೆ.
ಆ ನೋಡಲ್ಲ,
ಏ ಡೆಪುಟಿ. ಹಾ ಏನಿಲ್ಲ, ಚಂದ ಆಯ್ತೀವಿ ಅಂದೆ.
ಗಂಟೋಳ ಮರೆಯ.
ಎಲ್ಲ ನೀ ಎಲ್ಲ ನೀ ಕೈ ಹಿಡಿ ಬಿಡು, ನಾನು ಅತ್ತೆ ನೋಡು.
ಮ್ಯಾಗಿಂದ ಬಂದ ಆಮ್ಯಾಗ ಕೆಳಗ ಬರೋದು
ಹ್ಯಾ ನಮ್ಮನೆ ಅತ್ತೆ ಬಿದ್ಯಾ ಸಾಕು ಜೀವ ಅವನಿಗೆ. ಮೆಟ್ಟಿಡೆ ಮೆಟ್ಟಿಡೆ ಬೊಟ್ಟು ಮೆಟ್ಟೆ ಬಿಡುವೆ. ಹಾ ಹಿಂಗೆ. ಹಾ ನಿನ್ನ ಟೇತ್ಲೆದು ಗಾಲಿ
ಹಿಂಗೆ. ಏ ಏನ್ ಮಾಡಕತ್ತೀರೋ ಇಬ್ರು?
ಮೆಟ್ಟಿಡೋದು. ಅವ್ನ್ ಅವ್ನ್ ಬರ್ಬೇಡ ಅಂದ್ರೆ ಗೊತ್ತಿ ಬಿಟ್ಟ್ಯಾ? ಅವ್ನ್ ಗಟ್ಟಿ ನೀ ಬೇಡ, ನಾನು ಎತ್ತೆ.
ಹಿಡಿಯೋ ಮೇಲೆ ಎತ್ತದೆ ನಿಂಗೆ.
ಅವ ಬರಬ್ಬರಿ ಇದಾನ, ನೀ ಬರಬ್ಬರಿ ಇಲ್ಲ.
ಹೇ
ಸುಮ್ಮನಿಂದ್ರ ಅಳತಿ ಹಿಡೀಲಿ.
ಇದೆ ನಂದಿದೆ, ಎಲ್ಲೆಲ್ಲೋ ಸಿಕ್ಕಿಡಿತೀರಿದು. ಅದಕ್ಕೆ ಏನಿಲ್ಲ, ಇದು ನನ್ನ ಲುಂಗಿ ಸಿಕ್ಕಿಡಿ ತಂದೆ.
ಹಾ ಲಗುನ ಹಿಡಿ.
ಹಂಗ ಹಿಂಗ ನಿಲ್ಬೇಕು ಹೇಳಿಲ್ಲ, ಸಾಮಾನ್ ನಿತ್ರತ್ತಿದು. ಹಂಗ ನಿಂತ್ರಲ್ಲ ಆಯ್ತು, ಹಿಂಗ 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 ಹಿಂಗ್ ಗೊತ್ತಿದ್ದು.
ಹಾ ಸೊಂಟ ಅಳತಿ ಹಿಡ್ದೆ ಸಾಯೋ.
ಸೊಂಟ ಯಪ್ಪ, ಸೊಂಟ ಅಂತೇಳ ನಂಗ ಆಗ್ತದ.
ಹಾ
ಹಂಗ ಬರೋದಿಲ್ಲ ಅದು, ಕೈ ಮುಟ್ಟೋದಿಲ್ಲ, ಕೈ ಮುಟ್ಟೋದಿಲ್ಲ.
ಯಾ ಏ ಸೊಂಟ ಬರಬ್ಬರಿ ಇದ್ರ ಎಲ್ಲ ಬರಬ್ಬರಿ ಅದನ್ನ.
ಹಿಡಿಯೋ
ಸೊಂಟ ಅಳತಿ ಹಿಡಿ.
ಏ ನಿಂಗ ನಿಂಗ್ ಗೊತ್ತಿತ್ತು ನೀ
ಹೇಳ್ತದಾಗ ಹೋಗು.
ಹಿಡ್ಕೊಳ್ಳಿ ಸಾಯಿ ಬಾರೋ.
ಗೋಣಿ ಅಡ್ಸ ಬಂತು ಬಂತು.
ಯಾ ನಮನಿ ಬಾಯಿ ತೆಗೀತಿರೋ? ಹಿಡ್ಕೊಳ್ಳ ಸೊಂಟಿ ಅಳತಿ ಹಿಡಿಯೋ.
ಸೊಂಟ ಹೇಳ್ತಿ ನಾ ಇಡುದಿಲ್ಲ. ಅವ್ನಿಗೆ ಹಿಡಿಬೇಕು ಹಿಡಿಬೇಕಾಗ್ತಿತ್ತು, ಅದಕ್ಕೆ ಅವನಿಗೆ ಕೊಟ್ಟಪ್ಪ ಸಾಯ್ತಿ ಬಿಡುವ ಗೊಲ್ಪ ತಕೊಂಡೆ. ಹಾ ತಗ, ನೀ ಆಯ್ತು ನೋಡು, ಆಯ್ತು ನೋಡು. ಹಾ ಪಾಪ ಅವನು ಪಾಪ ಅಮ್ಮಾಯ ಕಾಲ
ನೀವಿಬ್ರಂತೂ ಹಿಡಿಯಂಗಿಲ್ಲ ಅಲ್ಲ, ಅವರ ಹಿಡಿತಾನ ಹೌದಿಲ್ಲ?
ಹಿಡಿಯೇನ?
ಎಲ್ಲಿದನು?
ಹಿಡಿಯೋ.
ಹಿಂದೆ ಹಿಂದೆ ಹಿಡಿತೀಯಲ್ಲೋ, ಮುಂದೆ ಬಂದು ಸಾಯೋ.
ಹಿಂಗ್ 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 ಮಾಡ್ತಿದ್ದಿಲ್ಲ
ಏ ಮುಂದೆ ಬಂದ ಸಾಯಿ ಮುಂದ. ಈ ನಮೂನಿ ಅಳತಿ ಯಾರು ಹಿಡಿದಿದ್ರು ಮರಯ್ಯ?
ಅದೇ ಅದೇ ಗುಜ್ರಿ ತಂದದ ಏಟ್ನೂರು ರೂಪಾಯಿ.
ಯಾವ ಟೈಲರು?
ಇವ ಮೀನ್ ಮಾರವ ಒಂದ್ ಕೈಲಿ ಮಳ್ ಮಾಡ್ತೇವ, ಅಳ್ತಿ ಇಡಕ್ಕಿಲ್ಲ.
ಏ ನಿನ್ನ ಹೆಣ ಎತ್ಲಿ ಬರೀ ನಾಟಕ ಮಾಡ್ತೀಯಲ್ಲೋ. ಅಳತಿ ಯಾರು ಇಲ್ಲಿ ಹಿಡಿತಾರೇನು? ಅಲ್ಲಿ ಏನು
ಅವ್ ಇಲ್ಲಿ ಹಿಡಿಲಿಲ್ಲ, ಇಲ್ಲಿ ಹಿಡ್ದ್ಯಾ. ಈ ಸರಿ ಕಾಣಿಸು ಅವ್ರಿಗೆ ತಪ್ಪು ತಿಳ್ಕೊಂಬರು.
ಆ ಲಗನ ನೋಡಲ್ಲ, ಟಚ್ ಆಗಂಗಿಲ್ಲ. ಎಷ್ಟು ಅವನೇ ತಿಳಿದೈತ್ ನಾನು.
ಹಾ ಅವ್ನ್ ನೋಡ್ ಎಷ್ಟು ಅಟ್ಟು ಗುಂಗಲಿ ಅವ, ಅವನ ಕಥೆಲೇ ಬಿಟ್ಟ. ಆವಾಗಿನ ನೋಡ್ತೇನೆ ಇದ್ದ ನಾವು ಅಳತಿ ಮಾಡಕ್ ಕುಂತೇವ, ಅಳತಿ
ಮೂವತ್ಮೂರು ಮೂವತ್ಮೂರು ಬರ್ಕಳ
ಆಯ್ತಾ?
ಮೂವತ್ಮೂರಂತೂ.
ಮೂವತ್ಮೂರು
ಏನ್ ಊಸಿ ಆಡ್ತೇವ ಮೂವತ್ಮೂರು ಹೇಳಕ್ಕೆ?
ಮೂವತ್ಮೂರು ಬರ್ಕಳ.
ಮೂವತ್ಮೂರು ಏನ್ ಮಾಡ್ಕೊಂಬುದು? ಎಲ್ಲಿ ಪಟ್ಟೆಲ್ಲಿತ್ತು, ಪೆನ್ನಲ್ಲಿತ್ತು?
ಅದು ಬಿಟ್ಟು ಬಂದೆ.
ಏ ಅಂದ್ರ ಇವ್ರು ಕರೇನ ಟೈಲರ್ ಅಲ್ರಿ, ಇವ್ರು ಎಂತ ಹಲ್ಕಟ್ ನನ್ನ ಮಕ್ಕಳಿದಾರೋ.
ಏ ಏ ಇವ್ರ ಅಪ್ಪ ಇವ್ರೇ.
ನಿಮ್ಮ ಬಾಯಾಗ ಮಣ್ಣು ಹಾಕ್ಲ, ನಿಮ್ಮ ಬರಬಾರ್ದು ನಿನ್ನ ಎಡ ಎತ್ಲಿ.
ಏ ಅಲ್ಲ, ಇವ್ರು ಹೇಳ್ಬೇಡ, ಇವನು ಇವನು.
ಯಪ್ಪ, ಏನ್ ಮೋಸ ಮಾಡ ಸಾಯ್ತಿರೋ
ಇದಕ್ಕೇನು ಕಣ್ಣೆ ಒಟ್ಟು ಮುಳ್ಳು ಹೊಡೆದಿರಿ ನಾವು? ಕಿವಿ ಚುಮ್ನೆ ಅಕ್ಕ ಮಾತ್ರ ನಾ ಹೇಳೋದ್ ಕೇಳುದಿಲ್ಲ.
ಏನ
ಅವ್ವ ನಾ ಅಲ್ಲ, ನಂಗ್ ಗೊತ್ತಿಲ್ಲ ಅಂದೆ.
ಮತ್ತ ನೀ ಸುಮ್ಮನ ನಿಂದಿರ್ಬೇಕು, ಹೌದಿಲ್ಲ?
ಹಾ ಸುಮ್ನಿರ್ತೆ.
ಏ ನಮ್ಮಪ್ಪನ ಚೊಣ್ಣ ನಾ ಹೊಳ್ಳು ವಾಪಸ್ ಬಂದಾಗ ತಗೊಂಡ್ ಬಂದ್ರಿ ಬದುಕೊಂತಿ, ಇಲ್ಲ ಅಂದ್ರ ನಿನ್ನ ಇಲ್ಲ ಹೂತಾಕ ಬಿಡ್ತೀನಿ ನಾನು.
ಹಾ ಹೋಗ್ದಾಕದೆ ಎಲ್ಲತ್ತ ಎಲ್ಲತ್ತ
ನಾನು ಹೋಗ್ತೀನಂದ್ರ ಹೋಗ್ತೀನ?
ಏ
ಮಣ್ಣಿಲ್ಲ
ಯಾಕ?
ಅಗಿನ ಗೆವಲ್ ಕೊಡ್ತೇವೆ ನಾವು.
ನಿಮ್ಮ ಅಪ್ಪನ ಚೊಣ್ಣ ಹೊಲ್ಕೊಡ್ಬೇಕಲ್ಲ, ಹಾಗೆ ಅವನಿಗೆ ಕಾಸು ಕೊಡು.
ಹೌದು
ಹೋಗೋಣ.
ಹಾ ನಂಗ್ ಕಳ್ಸ್ಕೊಡೋದು ಮಾತಾಡಿ ಪಾಪು.
ಪಾಪು, ಇಲ್ಲ ಬಾ ಪಾಪು.
ಏ ನಂಗ್ ಕಳ್ಸ್ಕೊಡೋದು ಬೇಡ ಪಾಪು, ಇಲ್ಲಿ ನೀವು ನುಲ್ಲೋದು ಬೇಡ ಪಾಪು.
ಯಾಕ ಪಾಪು?
ಇಲ್ಲಿ ನಂಗ್ ಕಳ್ಸ್ಕೊಡೋದು, ಇವ್ರು ನುಲಿ ತಕೊಳ್ಳೋದು. ಇವ ಚಕ್ರಿ ಬೆವ್ರು ತೆಗಿದೆ ಹೆಂಗೆ?
ಇಲ್ಲ ಇರ್ತೆ
ಎಟ್ಟೊತ್ತಿ ನೀವು ಹೋಗುವ, ಎಟ್ಟೊತ್ತಿ ಹೋಗುವ ಕಾಯ್ತೀವ.
ಏ ಇಲ್ಲ ಇಲ್ಲ, ನೀ ನಿನ್ನ ಕಳಿಸ್ಕೊಡಂಗಿಲ್ಲ ನಾವು. ಬಾ, ನೀ ಇರ್ಲೇಬೇಕಿಲ್ಲಿ.
ಇಲ್ಲ ನಾ ಹೋತೆ, ನೀನು ಬೇಡ.
ಯಾ ಏ ಕೂಸು, ನೀ ಕೂಸಿದಿ ಬಾರೋ
ಏನು ಮಧ್ಯದಲ್ಲಿ ಕೂಸೆ ನಂಗೆ ಮೆಟ್ಟಿಕ ಕೊಂಡಿಕರೆ ನಾ ಬತ್ತೆ.
ಪಾಪ. ಅಂತೂ ಇಂತೂ ಮಾಡಿ ಆ ಹುಡುಗನ ಹೊಡೆದಿದಿ. ಏನ ಹೋಗ ಹೋಗು ಅಂತಿ? ಏನ ಇಬ್ರು ಏನ್ ಮಾತಾಡ್ತಿದಿರ?
ಆ ಏನಾಯ್ತು ನಿಂಗೆ? ಮಾನಸಿಕತೆ ಬಿದ್ದಲೋ ಇದ್ಯಾ? ಓ ನಮ್ಮನೆ ಮಾಡ್ತೇ ಬಿದ್ಯಾ? ಇವಂಗ ಹಂಗಾರ ಸಾಕೋಗದೆ ನಿಂಗ್ ಗಾಳಿ ಸೊಪ್ಪು ತಿಕ್ಕದೆ ಹಂಗಾರೆ ಗಂಟೆಗೆ ಬಾ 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 ನೀತ ಗಾಳಿ ಸೊಪ್ಪು ತಿಕ್ಕದೆ ನಿಂಗೆ. ನೀವು ಹೋಗ್ಬಿಡಲ್ಲಿ ಗಾಳಿ ಹೊಡಿತೀನಿ ಮೆಟ್ಟಿಗೆ.
ಏ ಏನ ಮಾಡಿ ಸಾಯ್ತಿದಿರ ಇಬ್ರು ಅಲ್ಲಿ?
ಏನಿಲ್ಲ, ಆಳ್ತಿ ನೋಡ್ತೇವೆ ಒಂದು.
ಅವ ಅವನ್ ಅಳ್ತಿ ನೋಡ್ತಿ.
ನಂದೇನು ಹೇಳ್ತೀನಿ ನೋಡ್ತೀನಿ.
ಇವ್ ಬರೀ ಹತ್ಕೆ ಹೋಗ್ತೆ ಸಾಯ್ತೇರು. ಇಡೆ ನಿನ್ನೊಂದು ಆಳ್ತಿ ನೋಡುವಲ್ಲ, ಎರಡು ಮಂದಿ ಜೋಡಿ ಸರಿ
ಯಾಕೋ
ಏನ್ ಮೂರು ಮಿಟ್ಟಿ? ಏ ಕೊಳ್ಳ ಹೋಗಿ.
ನಾ ಬತ್ತೆ.
ಅದಿದ
ಇದ.
ಏ ನಮ್ಮತ್ತ ವಾಪಸ್ ಬಂದಾಗ ನಮ್ಮ ಅಪ್ಪನ್ ಚೊಣ್ಣ ಇರ್ಬೇಕು.
ನಿನ್ನ ಅಪ್ಪನ ಚೊಣ್ಣ ಅಲ್ಲ, ಎಲ್ಲರ ಚೊಣ್ಣನ ಕೊಡ್ತೀನಿ.
ಎಲ್ಲಾರ್ದು ತಗೊಂಡ್ ನಾ ಏನ ಮಾಡ್ಲು?
ಈಗ ನಿನ್ನ ಅಪ್ಪನ ಚೊಣ್ಣ ಬೇಕು ಹೌದಲ್ಲ, ಹಾಗಿದ್ರೆ ನಾನು ಹೊಲ್ಸ್ಕೊಡ್ತೀನಿ.
ಹೌದು. ಹಾ ಹೊಲ್ದ್ ಕೊಡ್ತಿ?
ಮತ್ತೆ
ಕೊಡಕಂತ್ರ ರೊಕ್ಕಿಲ್ಲ ನನ್ನ ಹತ್ರ.
ಗೊತ್ತಿಲ್ಲ ಅಂದ್ರೆ ನಾ ಹಿಂಗೆ ಹೊಲ್ಸ್ಕೊಡ್ತೀನಲ್ಲ, ಅವನ ಮಾತು ಏನು ಕೇಳ್ತೀನಿ ನಾನು?
ಮತ್ತೆ ಪುಕ್ಕಟ್ಟೆ ಹೊಲ್ಕೊಡ್ತಿ?
ಹೌದಾ?
ಮತ್ ಯಾಕ ಬೇಡ ಅಂದ್ಲು? ನೀನ್ ಪುಕ್ಕಟ್ಟೆ ಹೊಲ್ಕೊಟ್ರೆ ಏಟರ್ ತಗೊಂತೀನಿ ನಾನು.
ಮತ್ ನಾನು ಹೊಲ್ಸ್ಕೊಡ್ತೀನಿ ಅನ್ನಲ್ಲ ಮತ್ತೆ.
ಆ, ಮತ್ತೆ ಶುರು ಮಾಡಲ್ಲ.